ನಮಸ್ತೆ ಸ್ನೇಹಿತರೆ, Job Notification with Knowledge ಗೆ ಸ್ವಾಗತ. ನೋಡಿ, NAL ಅಂತ ಅಂದರೆ ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬ್ರೇಟರೀಸಲ್ಲಿ ಕೆಲವೊಂದು ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಕೆ, ನೋಡಿ, NAL ಅಂದರೆ ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರೀಸ್. ಒಟ್ಟು ಹುದ್ದೆಗಳು ಬಂದು ಎಂಬತ್ತಾರು ಹುದ್ದೆ ಇದೆ. ಜಾಬ್ ಲೊಕೇಶನ್ ಬಂದು ಇದು ಆಲ್ ಓವರ್ ಇಂಡಿಯಾದಲ್ಲಿ ಇರ್ತಕ್ಕಂಥದ್ದು. ಓಕೆ, ಪೋಸ್ಟ್ ನೇಮ್ ಬಂದು ಟೆಕ್ನಿಷಿಯನ್ ಜಾಬು. ಓಕೆ, ಸ್ಯಾಲ್ರಿ ಬಂದು ಮೂವತ್ತೆಂಟು ಸಾವಿರದ ಐನೂರು ರೂಪಾಯಿ ಪರ್ ಮಂತ್ ಇರುತ್ತೆ. ಒಂದು ಒಳ್ಳೆ ಸ್ಯಾಲ್ರಿ ಕೂಡ ಇದೆ. ಓಕೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ tenth and I T I ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಏಜ್ ಲಿಮಿಟ್ ಬಂದು ನೋಡಿ, ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ ಟ್ವೆಂಟಿ ಏಯ್ಟ್ ಇಯರ್ಸ್ ಕೊಟ್ಟಿದ್ದಾರೆ ಆ್ಯಸ್ ಆನ್ ಟೆಂತ್ ಜುಲೈ. ನೋಡಿ, ಟೆಂತ್ ಜುಲೈಗೆ twenty eight years maximum consider ಮಾಡ್ತಾ ಇದ್ದಾರೆ. ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ತ್ರೀ ಇಯರ್ಸ್ ಇದೆ. ಅಂದರೆ ಈಗ twenty eight plus three, thirty one ಇಯರ್ಸ್ವರೆಗೂ O B C ಅವ್ರಿಗೆ ಇರುತ್ತೆ thirty one years. S C S ಟಿಗೆ five years, P W B ಡಿಗೆ ಅದರಲ್ಲಿ ಅನ್ರಿಸರ್ವ್ ಕ್ಯಾಟಗರಿ ಇದ್ದರೆ ten years, O B C ಆಗಿದ್ರೆ thirteen, S C S T ಆಗಿದ್ರೆ ಫಿಫ್ಟೀನ್ ಇಯರ್ಸ್ ಇರುತ್ತೆ. ಓಕೆ, ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ನೋಡಿ, S C S T P W B D ಹಾಗೆ ವುಮೆನ್ ಕ್ಯಾಂಡಿಡೇಟ್ಸ್ ನೆನ್ಪಿಟ್ಕೊಂಡಿರಿ. ಎಲ್ಲ ವುಮೆನ್ ಕ್ಯಾಂಡಿಡೇಟ್ಸ್ಗೂ ಹಾಗೆಯೇ ಎಕ್ಸ್ ಸರ್ವಿಸ್ ಮೆನ್ ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಓಕೆನಾ? So remaining all other candidates ಅಂದರೆ O B C, economically weaker section, general category ಎಲ್ಲರಿಗೂ ಪ್ಲಸ್ ಮೇಲ್ ಕ್ಯಾಂಡಿಡೇಟ್ಸ್ ಎಲ್ಲರಿಗೂ five hundred rupees application fees ಇರುತ್ತೆ. ಓಕೆ, ಆನ್ಲೈನ್ ಮುಖಾಂತರ ಈ ಒಂದು ಅಪ್ಲಿಕೇಶನ್ ಫೀನ ನೀವು ಪೇ ಮಾಡಬೇಕಾಗುತ್ತೆ. ಸೊ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅನ್ನೋದಾದರೆ, ಟ್ರೇಡ್ ಟೆಸ್ಟ್ ಮಾಡ್ತಾರೆ ಫಸ್ಟು. ಅದಾದ ನಂತರ ರಿಟನ್ ಎಕ್ಸಾಮಿನೇಷನ್ ಇರುತ್ತೆ, ನೆಕ್ಸ್ಟು ಇಂಟರ್ವ್ಯೂ ಇರುತ್ತೆ. ಓಕೆ, ರಿಟನ್ ಎಕ್ಸಾಮಲ್ಲಿ ಪಾಸ್ ಆದವರಿಗೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಸೊ ಈ ಒಂದು ಹುದ್ದೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಆರು ಆರು ಎರಡು ಸಾವಿರದ ಇಪ್ಪತ್ತೈದು ನೆನ್ಪಿಟ್ಕೊಂಡಿರಿ. ಹಾಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಸೊ ಆದಷ್ಟು ಜನ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಎಲ್ಲ I T I ಯಾರ್ಯಾರು ಪಾಸ್ ಆಗಿರ್ತಕ್ಕಂಥವರು ಅವರೆಲ್ಲರೂ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಹಾಗೆಯೇ ಅಫಿಷಿಯಲ್ ವೆಬ್ಸೈಟ್ ಬಂದು ನೋಡಿ, ಇಲ್ಲಿ N A L dot R E S dot in. ಇಲ್ಲಿ ಹೋಗಿ ನೀವು ರಿಕ್ರೂಟ್ಮೆಂಟ್ ಅಥವಾ ಕರಿಯರ್ ಸೆಕ್ಷನ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Telegram channel link ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಒಂದ್ಸಲಿ ನೋಟಿಫಿಕೇಷನ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಡೀಟೇಲಾಗಿ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡಿ. ಓಕೆ, ಸೊ ಈ ಒಂದು ವಿಡಿಯೋನ ಸೆಟ್ಟಿಂಗ್ಸ್ಗೆ ಹೋಗಿ ನೀವು ಈ ಒಂದು ವಿಡಿಯೋ ನೋಡಲು ಟೈಮ್ ಸೇವ್ ಮಾಡೋದಕ್ಕೆ ನೀವು ಸೆಟ್ಟಿಂಗ್ಸ್ಗೆ ಹೋಗಿ ಅಲ್ಲಿ ಪ್ಲೇಬ್ಯಾಕ್ ಸ್ಪೀಡ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಒನ್ ಪಾಯಿಂಟ್ ಟು ಫೈವ್ ಅಥವಾ ಒನ್ ಪಾಯಿಂಟ್ ಫೈವ್ ಜೀರೋ ಎಕ್ಸ್ಗೆ ಇಟ್ಕೊಂಡು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಓಕೆ, ಸೊ ಆದಷ್ಟು ಜನ ಒಂದು ಒಳ್ಳೆ ಆಪರ್ಚುನಿಟಿ ಇದೆ, ಗ್ರ್ಯಾಬ್ ಮಾಡ್ಕೊಳ್ಳಿ. ಓಕೆ, ಆದಷ್ಟು ನಮ್ಮ ಕರ್ನಾಟಕದವರು ತುಂಬ ಜನ ಅಪ್ಲೈ ಮಾಡಿ. ಓಕೆ ಓಕೆ ಏಕೆಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಅಪ್ಲೈ ಮಾಡೋದು ತುಂಬ ಕಡಿಮೆ. ಓಕೆ, ಹಾಗಾಗಿ ನೋಡಿ, ಈ ಒಂದು ಹುದ್ದೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು N A L dot R E S dot in ಅಲ್ಲೋಗಿ ನೀವು ಕರಿಯರ್ ಸೆಕ್ಷನ್ ಅಥವಾ recruitment ಅಂತ ಇರುತ್ತೆ, ಅಲ್ಲೋಗಿ ನೋಡ್ಕೊಂಡು ನೀವು ಅಪ್ಲೈ ಮಾಡಿ. ಓಕೆ, ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನಕ್ಕೆ, ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲ ಜಾಬ್ ಸರ್ಚ್ ಮಾಡ್ತಿರ್ತಾರೆ ಅವ್ರಿಗೆಲ್ಲ ಸರ್ಚನ್ನು ಶೇರ್ ಮಾಡಿ. ಓಕೆ, ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ ನಾನು ತಿಳಿಸ್ಕೊಡ್ತಾ ಇರ್ತೀನಿ. Okay, thank you.